ಹೋಗು ನೀನು. ಸೊ ಫ್ರೆಂಡ್ಸ್, ಪ್ರಿಂಟ್ ತೆಗೆಸ್ಕೊಂಬರಕ್ಕೆ ಹೊಂಟಾನ ಇವತ್ತು ನಮ್ಮ ಅದು.
ಫಸ್ಟ್ನಾಗ ನಾವು ಯೂಟ್ಯೂಬ್ನಾಗ ಆನ್ಲೈನ್ ಬಿಸ್ನೆಸ್ ಮಾಡುವಾಗ ಬಂದಿದ್ದು ಅದು.
ಹ್ಞೂ
ಹಂಗೆ ಅನ್ಸತೈತಿ.
ಅವಾಗ ಏನು ಅನಿಸಿತ್ತು ನಿನಗೆ? ಖುಷಿಯಾಗಿತ್ತು. ಹ್ಞೂ
ಹ್ಞೂ
ಸೊ ಫ್ರೆಂಡ್ಸ್, ಏನಂತಂದರೆ ಫಸ್ಟ್ ಯಾವುದೇ ಆಗಲಿ ಮೊದಲು ಸಮ ಖುಷಿ ಆಗ್ತೈತಲ್ಲ. ನನಗಿಂತ ಜಾಸ್ತಿ ಆನ್ಲೈನಾಗ ಜಲ ಜಾಸ್ತಿ ಕೆಲಸ ಮಾಡೋರಂದರೆ ಮಕ್ಕಳು ಫ್ರೆಂಡ್ಸ್. ಇವನು ಸ್ವಲ್ಪ ಹೆಲ್ಪ್ ಮಾಡಿದರೆ ಅವನು ಸ್ವಲ್ಪ ಹೆಲ್ಪ್ ಮಾಡ್ತಾನೆ. ನಾನು ಜಸ್ಟ್ ವಿಡಿಯೋ ಮಾಡಿ ಹಾಕೋದು, ಎಡಿಟ್ ಮಾಡಿ ಯೂಟ್ಯೂಬಿಗೆ ಹಾಕೋದು, ಮಿಕ್ಕಿದ ಕೆಲಸ ಎಲ್ಲ ಇವ್ರು ಮಾಡ್ಕೊತಾನೆ. ಮತ್ತು ಏನು
ಇದನ್ನ ನಾನೇ ಪ್ಯಾಕ್ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ನಾನು ಪ್ಯಾಕ್ ಮಾಡೋಕ್ಕೂ ಬಿಡೋಂಗಿಲ್ಲ ನನ್ನ ಮಕ್ಕಳು. ಜಸ್ಟ್ ನನ್ನ ಕೆಲಸ ಏನಂತಂದರೆ ವಿಡಿಯೋ ಮಾಡೋದಾ, ಏನೇನು ಸಮು ನಾನು ಕೆಲಸ ಏನು ಮಾಡ್ತೀನಿ ಹೇಳು?
ವೀಡಿಯೋ ಮಾಡೋದು, ಯೂಟ್ಯೂಬಿಗೆ ಹಾಕೋದು.
ಹ್ಞೂ ಎಡಿಟ್ ಯಾರು ಮಾಡ್ತಾರೆ? ನಿಮ್ಮಪ್ಪ ಮಾಡ್ತಾನ? ನಿಮ್ಮ ಕೊಡ್ತೀರ? ಹ್ಞೂ ಎಡಿಟು ನಾನೇ ಮಾಡ್ತೀನಿ ಇಲ್ಲ.
ನೀನು
ಹ್ಞೂ ಮತ್ತು ನೀವು ಸುಳ್ಳು ಸುಳ್ಳು ಯಾಕೆ ಹೇಳ್ತೀವಿ? ವಿಡಿಯೋ ಮಾಡ್ತೀನಂತ ಅಪ್ಲೋಡ್ ಮಾಡ್ತೀನಿ ಅಂತ, ವಿಡಿಯೋ ಎಡಿಟ್ ಯಾರು ಮಾಡ್ತಾರೆ? ಅಷ್ಟೇ ಫ್ರೆಂಡ್ಸ್, ವಿಡಿಯೋ ಮಾಡಿ ಎಡಿಟ್ ಮಾಡಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ತಂಬ್ರೆಲ್ಲು, ಟೈಟಲ್ಲು, ಹ್ಞೂ ಏನು ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು ಇವ್ರ ಕೆಲಸ ಫ್ರೆಂಡ್ಸ್.
ಇನ್ನೊಂದು ಕೆಲಸ ಐತಿ ನಿಂದು, ಅಡುಗೆ ಮಾಡೋದು,
ಇನ್ನು ಮನೆಯೆಲ್ಲ ಕ್ಲೀನ್ ಮಾಡೋದು ಇನ್ನೊಬ್ಬರು ದೊಡ್ಡ ಮಗನ ಕೆಲಸ. ಒಂದು ಪ್ಯಾಕಿಂಗ್ ಕೆಲಸ ಫ್ರೆಂಡ್ಸ್, ಪ್ಯಾಕಿಂಗ್ ಕೆಲಸ ಅವನದು, ಬರೆಯೋದು ಕೆಲಸ. ಇವ್ನು ಪ್ಯಾಕ್ ಮಾಡ್ತಾನೆ ಆರ್ಡ್ರ್ ಬಂದಿದ್ದು, ಅವನೇನಿದ್ರು ಡೀಟೇಲ್ಸ್ ಎಲ್ಲ ಬರೆದು ಅಡ್ರೆಸ್ ಎಲ್ಲ ತೊಗೊಂಡು ಬುಕ್ದಾಗೆಲ್ಲ ಬರ್ಕೊಂಡು ಡೀಟೇಲ್ಸ್ ಎಲ್ಲ ಅವ್ನು ಫಿಲ್ ಮಾಡಿಟ್ಟಿರ್ತಾನೆ. ನನ್ನ ಕೆಲಸ ಇಷ್ಟ ಫ್ರೆಂಡ್ಸ್, ಅಡುಗೆ ಮಾಡೋದು, ಬಟ್ಟೆ ತೊಳೆಯೋದು. ಹೆಂಗೆ ಮಾಡಾಕತ್ತಾನ ನೋಡಿರಿ, ಅಡುಗೆ ಮಾಡೋದು, ಬಟ್ಟೆ ತೊಳೆಯೋದು, ಮತ್ತು
ವಿಡಿಯೋ
ವಿಡಿಯೋ ಮಾಡೋದು, ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು, ಮತ್ತು ಬೇರೆ ಮಾಡ್ತೀನಿ ಅಪ್ಪ, ನಾನು ಕೆಲಸ ಮಾಡ್ತೀನಿ.
ಎಡಿಟ್ ಮಾಡೋದು, ಅಪ್ಲೋಡ್ ಮಾಡೋದು.
ಇಲ್ಲ ಪ್ಯಾಕಿಂಗ್ ನೀನೇ ಮಾಡುವಂತೆ.
ಇದು ಹೆಂಗೈತಿ, ಇದು ಹೆಂಗೈತಿ,
ಹ್ಞೂ ಅದನ್ನು ಡ್ಯಾಮೇಜ್ ಎಲ್ಲ ಚೆಕ್ ಮಾಡಿಬಿಟ್ಟಿಟ್ಟಿದ್ದು.
ಇದ.
ಹ್ಞೂ ಪ್ಯಾಕಿಂಗ್ ಮಾಡಬೇಕಾದ್ರೆ ನೀಟಾಗಿ ಡ್ಯಾಮೇಜ್ ಅದೆಲ್ಲ ನಾವು ಚೆಕ್ ಮಾಡಿಬಿಟ್ಟೆ ಕಳಿಸ್ತೀವಿ ಫ್ರೆಂಡ್ಸ್. ಇನ್ನು ಮೀಶೋದಲ್ಲಿ ಅಂದರೂ ಇನ್ನು ಎಕ್ ಎಕ್ಸ್ಟ್ರಾ ನಾವು ಕೇರ್ ತೊಗೊಂಡು ಕಳಿಸ್ಕೊಡ್ತೀವಿ. ಯಾಕಂದರೆ ಈಗ ಒಂದೊಂದು ಸರ್ತಿ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರಲ್ವ, ಡ್ಯಾಮೇಜ್ ನಮ್ಮ ನಮ್ಮ ಕಡೆ ವಿಡಿಯೋಸ್ ಇರ್ತಾವೆ ಫ್ರೆಂಡ್ಸ್, ಡ್ಯಾಮೇಜ್ ಆಗೈತಾ ಇಲ್ವಾ ಏನಂತೇಳಿ ನಾವು ಆರ್ಡ್ರು ಡಿಸ್ಪ್ಯಾಚ್ ಮಾಡಬೇಕಾದ್ರೆ ನಾವು ಕೂಡ ವಿಡಿಯೋ ಮಾಡ್ಕೊಂಡಿರ್ತೀವಿ. ಅದಕ್ಕೆ ನಾನು ನಿಮಗೋಸ್ಕರ ಎಲ್ಲನೂ ನಿಮ್ಮ ಹತ್ರ ಮಾಡಕತ್ತ ಮಾಡಕತ್ತ ಕಾರ್ಬಾರ ಮಾಡಕತ್ತ ನಿನ್ಗೆ ಹೋಲ್ಡಿಂಗ್ ಎಲ್ಲ ಕುಂದ್ರಂಗಿಲ್ಲ ಸಮ್ಮ, ಫುಲ್ ಓಪನ್ ಮಾಡಬೇಡ. ಎಷ್ಟು ಮಿರಿ ಮಿರಿ ಅಂತ ಮಿನ್ಸಾತೈತಿ ನೋಡಿರಿ ಫ್ರೆಂಡ್ಸ್, ಸಕ್ಕತ್ತಾಗೈತಿ ಕಲರ್ ಮಾತ್ರ. ಪ್ಯೂರಿ ಕೂಡ ಅಷ್ಟೇ ಕ್ವಾಲಿಟಿ ಇರೋವಂಥದ್ದು, ಹೆವಿ ಟ್ರೆಂಡಲ್ಲಿ ಇರೋವಂಥದ್ದು ಇದೆಲ್ಲ ಫುಲ್ಲು. ಸೊ ನನಗೂ ಒಂದು ತೊಗೋಬೇಕಂತ ಆಸೆ, ನೋಡೋಣ ದೀಪಾವಳಿಗೆ.
ಎಷ್ಟು ಸೀರೆ ಇರ್ತಾವೆ ಫ್ರೆಂಡ್ಸ್, ಇಷ್ಟು ಕೈಯಲ್ಲೆಲ್ಲ ಸೀರೆ ಇರ್ತಾವೆ. ಪ್ರತಿಯೊಂದು ನನ್ನ ಕಡೆ ಬಂದಿರೋ ಸೀರೆ ತೊಗೋಬೇಕು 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 ಅನ್ಸುತ್ತೆ. ಬಟ್ ಸ್ಟಾಕ್ ಉಳಿಯಂಗೆ ಇಲ್ಲ ಲಾಸ್ಟಿಗೆ. ಯಾವುದು ಕಲರ್ ಮಿಕ್ಕತ್ತ ಅಂತ ತೊಗೊಂಡ್ರೆ ಆಯ್ತು ಅನ್ಕೋತೀನಿ, ಬಟ್ ಕಲರೇ ಮಿಕ್ಕಂಗಿಲ್ಲ. ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡೀನಿ ಮತ್ತು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಿ. Thank you so much. ನೋಡ್ತೀನಿ ಈ ಸತಿ ಅನ್ಕೋ ದೀಪಾವಳಿಗೆ ಕಾರ್ನ ಎಲ್ಲಾರು ತೊಗೊಳಕ್ಕೆ ಆಗುವಲ್ದು ಫ್ರೆಂಡ್ಸ್, ಕಾರ್ನ ಬೇಕು. ಮೊನ್ನೆ ಶುಕ್ರಗೌರಿ ಪೂಜೆ ಹ್ಞೂ ಹೋಗುತ್ತಲ್ಲ ಫ್ರೆಂಡ್ಸ್. ವಿಡಿಯೋನ ಡೌನ್ಲೋಡ್ ಮಾಡಿ ಇಟ್ಬಿಟ್ಟಾರ. ಫುಲ್ ಫೋನೆಲ್ಲ ಒದ್ದಾಡಕತ್ಬಿಟ್ಟೈತೆ. ಒಟ್ಟು ವಿಡಿಯೋಸ್ ಎಲ್ಲ ಬರೀ ಕಟ್ಟು ಕಟ್ಟ ಕಟ್ಟ ವಿಡಿಯೋ ಮಾಡತ್ತೀನಿ. ವಿಡಿಯೋಸ್ ಅಂದರೆ ಈಗ ವಿಡಿಯೋಸ್ ಮಾಡತ್ತೀನಲ್ಲ, ಆಟೋಮೆಟಿಕ್ ತಾನೇ ಬಂದಾಗ್ಬಿಡ್ತೈತಿ. ಅಷ್ಟು ವಿಡಿಯೋಸ್ ಡೌನ್ಲೋಡ್ ಮಾಡಿಟ್ಟಿದ್ದಾರೆ ಮಕ್ಕಳು. ಫುಲ್ಲು ಸ್ಟ್ರಕ್ ಆಗತ್ತೆ ಫ್ರೆಂಡ್ಸ್. ಮಾಡಿಟ್ಟ ನೋಡು ಕಾರ್ಬಾರ, ಮಾಡಿಟ್ಟ ಮಾಡಿಟ್ಟ ಮಾಡಿಟ್ಟ. ನನಗೆ ಗೊತ್ತಾತು ನೀ ಮಾಡ್ತೀಯಂತೆ ಕಾರ್ಬಾರನ. ನಾ ಹೆಂಗೆ ಮಾಡಿಸಿದ್ದೆ ಸಮ ಹಂಗೆ ಮಾಡಿಸು. ನಾ ಹೇಳಿದ್ನಲ್ಲ ಫ್ರೆಂಡ್ಸ್, ಆಗಲೇ ವಿಡಿಯೋ ಕಟ್ಟಾತದು, ಯಾಕಂದ್ರೆ ಸ್ಟ್ರಕ್ ಆಗತ್ತೈತು ಫೋನು. ನಾವು Meesho ಕಳಿಸ್ಬೇಕಾದ್ರೂ ಕ್ವಾಲಿಟಿ ಚೆಕ್ ಮಾಡಿಬಿಟ್ಟು ಮತ್ತು ಕ್ವಾಲಿಟಿ ಎಲ್ಲ ಚೆಕ್ ಮಾಡಿಬಿಟ್ಟು ಮತ್ತು ಇನ್ ಕೇಸ್ ಡ್ಯಾಮೇಜ್ ಐತಾ ಇಲ್ವಾ ಅಂತೆಲ್ಲ ಚೆಕ್ ಮಾಡಿ ನಾವೇ ಕಳಿಸ್ತೀವಿ. ಯಾಕಂದರೆ Meeshoದಲ್ಲಿ ನಾವು ಇನ್ನು ಪ್ರಾಡಕ್ಟ ಮಾರಾಕತ್ತೀವಿ ಅಂತಂದರೆ ಎಲ್ಲವೂ ಇರಬೇಕಾಗ್ತೈತಿ ನಮ್ಮ ಹತ್ರ ಪ್ರೂಫು. ಎಲ್ಲರನ್ನೂ ಜನನ ನಂಬೋಕ್ಕಾಗಲ್ಲ ಸುಮ್ಮ ಸುಮ್ಮನೆ. ಮತ್ತು ಅವ್ರಿಗೆ ಇಷ್ಟ ಇಲ್ಲದೆ ಡ್ಯಾಮೇಜ್ ಮಾಡಿ ಕಳಿಸೋವಂಥ ಅದು ಕೂಡ ಇರುತ್ತೆ. ಅಂಥ ಸಂದರ್ಭ ಕೂಡ, ಅಂಥ ಜನ ಕೂಡ ಅದಾರ. ಅದಕ್ಕೋಸ್ಕರ ನಾವೆಲ್ಲವೂ ಡ್ಯಾಮೇಜ್ ಚೆಕ್ ಮಾಡಿ ನಮ್ಮ ಹತ್ರ ನಾವು ಕೂಡ ಪ್ರೂಫ್ ಕೂಡ ಇಟ್ಕೊಂಡಿರ್ತೀವಿ ಈ ಸಾರಿ ಕಳ್ಸಾಕತ್ತೀವಿ ಇಂಥವ್ರಿಗೆ. ಸೊ ಇದನ್ನೆಲ್ಲ ಡ್ಯಾಮೇಜ್ ಚೆಕ್ ಮಾಡೀವಿ. ಮತ್ತು ವಾಪಸ್ ಅದು ಅಲ್ಲದೆ ಇಂಥದ್ದು ಏನು ಡ್ಯಾಮೇಜ್ ಇಲ್ಲ ಅಂತ ಎಲ್ಲ ನಮ್ಮ ಹತ್ರ ಪ್ರೂಫ್ ಇರ್ತಾವೆ. ಸುಮ್ಮ ಸುಮ್ಮನೆ ಕಾರಣ ಎಲ್ಲ ಹೇಳೋಕ್ಕಾಗಂಗಿಲ್ಲ. ಮತ್ತು Meeshoದಲ್ಲಿ ಇಷ್ಟ ಇಲ್ಲ ಅಂದರೆ ಅವ್ರು ರಿಟರ್ನ್ ಕಳಿಸೋ ಸಾಧ್ಯತೆ ಇರುತ್ತಲ್ವ. ರಿಟರ್ನ್ ಕಳ್ಸೋಕೆ ರೀಸನ್ ಬೇಕಲ್ಲ. ಇನ್ ಕೇಸ್ ಡ್ಯಾಮೇಜ್ ಅದು ಇದು ಅಂತ ಏನಾದ್ರು ಕಂಪ್ಲೇಂಟ್ ಮಾಡಿದರೆ ಮತ್ತು ಅವರೇ ಡ್ಯಾಮೇಜ್ ಮಾಡಿಕೊಟ್ರು ಕೂಡ ನಮ್ಮ ಹತ್ರ ಪ್ರೂಫ್ ಇರ್ತವೆ ಡ್ಯಾಮೇಜ್ ಇಲ್ಲ ಅನ್ನೋಕ್ಕೆ. ಮತ್ತು ಕೂಡ Meeshoದವ್ರು ಕೂಡ ಅದಕ್ಕೆ ಭಾಳ ಹುಷಾರಿದ್ದಾರೆ ಫ್ರೆಂಡ್ಸ್. ಭಾಳ ಇದರಲ್ಲಿ ಭಾಳ ಹುಷಾರು ಕೂಡ ಬೇಕು. ಮತ್ತು ಅದಲ್ಲದೆ ಎಕ್ಸ್ ಇನ್ನು ಮುಂದೆ ಹೇಳ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್, ನಿಮಗೇನು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ನಿಮ್ಗೇನು ಇನ್ ಕೇಸ್ Meeshoದಲ್ಲಿ ಏನಾದ್ರು ಕೆಲಸ ಮಾಡಾಗಿತ್ತಂದರೆ ಇದೆಲ್ಲ ತಿಳ್ಕೊಂಡಿರಬೇಕು. ಸುಮ್ಮ ಸುಮ್ಮನೆ ಯಾರೂ ಡ್ಯಾಮೇಜ್ ಐತಿ ರಿಟರ್ನ್ ಮಾಡ್ತೀವಿ ಹಂಗೆ ಹಿಂಗೆ ಅಂತ ಸುಮ್ಮ ಸುಮ್ಮನೆ ಯಾರೂ ಕಾರಣ ಕೊಡೋಂಗಿಲ್ಲ Meeshoದಲ್ಲಿ. ಮತ್ತು ಅದು ಅಲ್ಲದೆ ಮತ್ತು ಡ್ಯಾಮೇಜ್ ಮಾಡಿಕೊಟ್ರೆ ನಮ್ಗೆ ಲಾಸ್ ಅಲ್ವಾ, ಅವ್ರಿಗೆ ರೀಸನ್ ಬೇಕಾಗಿರುತ್ತೆ ರಿಟರ್ನ್ ಮಾಡೋಕ್ಕೆ. ಅದಕ್ಕೆ ಅಂತೇಳಿ ಮತ್ತು ಡ್ಯಾಮೇಜ್ ಹಂಗೆ ಹಿಂಗೆ ಅಂತ ಹೇಳಕ್ಕೆ ಕೊಟ್ಟು ಕಾರಣ ಕೊಟ್ಟು ಮತ್ತು ನಮ್ಮ ಸಾರಿ ಎಲ್ಲ ಡ್ಯಾಮೇಜ್ ಮಾಡಿಕೊಟ್ರೆ ಅದು ನಮಗೆ ಲಾಸ್ ಅಲ್ಲ. ಅದಕ್ಕೆಲ್ಲ ನಾವು ಹುಷಾರಾಗಿರ್ಬೇಕಲ್ವ. ಹಂಗಾಗಿ ನಾವು ಎಲ್ಲ ವೀಡಿಯೋಸನ್ನು ಮಾಡ್ಕೊಂಡು ಇಟ್ಕೊಂಡಿರ್ತೀವಿ. ಶಮು ಇನ್ನು ಹೋಗಿ ಪ್ರಿಂಟ್ ತಗೊಂಡು ಬರಬೇಕು. ಇವತ್ತು ಬೆಳಗ್ಗೆ ಅಡುಗೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಫ್ರೆಂಡ್ಸ್. ಬೆಳಗ್ಗೆ ಆರ್ಡ್ರ್ ಮಾಡ್ಕೊಂಡವ್ರಿಗೆ ಮತ್ತು ಯೂಟ್ಯೂಬಲ್ಲಿ ಆರ್ಡ್ರ್ ಮಾಡ್ಕೊಂಡವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ನನ್ನ ಕಡೆಯಿಂದ ಗಿಫ್ಟ್ ಇರುತ್ತೆ ಫ್ರೆಂಡ್ಸ್. ಅದಕ್ಕಂತ ನಾನು ನೋಡಿ ಇಷ್ಟೊಂದು ಬ್ಯಾಂಗಲ್ಸ್ ಎಲ್ಲ ತೊಗೊಂಡು ಬಂದೀನಿ. ಇವು ನಾವು ಮೀಶೋದಲ್ಲಿ ಯಾರು ಆರ್ಡ್ರ್ ಮಾಡ್ಕೊಂಡಿದ್ದಾರೋ ಅವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಒಂದು ಜೋಡಿ ಬ್ಯಾಂಗಲ್ಸ್ ಉಂಟು. ಅಂದರೆ ಅವ್ರಿಗೆ ಮಕ್ಕಳಿಗೆ ಅಂತೇಳಿ ನಾನು ಕೊಡ್ತಾ ಇರೋ ಕೊಡ್ತಾ ಇದ್ದೀನಿ. ಯೂಟ್ಯೂಬಲ್ಲಿ ಸ ತೊಗೊಂಡಂದರೆ ಅಂದರೆ ಎರಡು ಸಾವಿರ ವರ್ತ್ ತೊಗೊತಾರಲ್ಲ ಅವರಿಗೆ ಇವು ಈ ಥರ ಬ್ಯಾಂಗಲ್ಸ್ ಹೋಗ್ತವೆ friends. Two hundred rupees worth ಆಗಿರುವಂಥ ಬ್ಯಾಂಗಲ್ಸ್ ಹೋಗ್ತಾಯಿದ್ದವು. ಇವನ್ನ ತೊಗೊಂಡು ಬಂದೆ ನಾನು, ಮೊನ್ನೆನೇ ತೊಗೊಂಬಂದೆ, ತೋರಿಸೇ ಇರಲಿಲ್ಲ ನಿಮಗೆ.
ಮಮ್ಮಿ, ಇವನು ಒಳಗೆ ಹಾಕ್ಲೆ ಅಂತಲೇ
ಹ್ಞೂ ಬೇಡ, ಮ್ಯಾಗನೇ ಇಟ್ಬಿಡು.
ಮ್ಯಾಗಾದ್ರೆ ಹೊಡಿತವು.
ಒಡೆಯಲ್ಲಾರ ಒಡೆಯಲ್ಲ, ಒಡೆಯೋಂಥವಲ್ಲ ಬಳೆ. ಕಾಜಿನ ಬಳೆ ಕಳ್ಸೋಣಂತ ಫ್ರೆಂಡ್ಸ್, ಆದರೆ ಹೊಡಿತಾವಂತ ಅಂದ್ಕೊಂಡು ಡ್ಯಾಮೇಜ್ ಆಗ್ತಾವೆ ಅಂದ್ಕೊಂಡು ನಾನು ಒಳ್ಳೆ ಕ್ವಾಲಿಟಿ ಇರೋವಂಥ ಬಳೆನ ತೊಗೊಂಡು ಬಂದೀನಿ. ಕಲರೆಲ್ಲ ಸೇಡ್ ಆಗಲ್ಲ ಇವು. ಯೂಟ್ಯೂಬಲ್ಲಿ ತಗೊಂತೀರಲ್ಲ ಟೂ ತೌಸಂಡ್ ವರ್ತ್, ಎರಡು ಸಾರಿ ತಗೊಂಡ್ರೆ ತೊಗೊತೀರಲ್ವ, ಟೂ ತೌಸಂಡ್ ವರ್ತ್ ಸ ಯಾರೆಲ್ಲ ತಗೊಂತೀರ ಅವರಿಗೆ ಟೂ ಹಂಡ್ರೆಡ್ ರುಪೀಸ್ ವರ್ತ್ ಆಗಿರೋವಂಥ ಗ್ಯಾರಂಟಿ ಬಳೆ. ಇನ್ನು ಕಲರೆಲ್ಲ ಸೇಡ್ ಆಗಲ್ಲ ಫ್ರೆಂಡ್ಸ್, ಗ್ಯಾರಂಟಿ ಕಲರ್ ಇರೋದೆಲ್ಲ ಫುಲ್ ಗ್ಯಾರಂಟಿ. ಎಲ್ಲ ಕೂಡ ಸೈಜ್ ಅವೈಲಬಲ್ ಇದ್ದಾವೆ. Two six, two four, two two, two four ಅವೆಲ್ಲ ಅವೈಲಬಲ್ ಅದಾವೆ. ಇವೆಲ್ಲ ಮೀಶೋದಲ್ಲಿ ಯಾರು ಆರ್ಡ್ರ್ ಮಾಡ್ಕೊತಾ ಇದ್ದಾರಲ್ಲ ಅವರಿಗೆ ಅವರ ಮಕ್ಕಳಿಗೆ ಅಂತೇಳಿ ನನ್ನ ಕಡೆಯಿಂದ ಸರ್ಪ್ರೈಸ್ ಗಿಫ್ಟ್ ಅಂತೇಳಿ. ಸೊ ಈ ರೀತಿ ಚಿಕ್ಕ ಮಕ್ಕಳಿದ್ದು ಬ್ಯಾಂಗಲ್ಸ್ ಸೆಟ್ ಕಳ್ಸಾಕತ್ತೀನಿ. ಇದು ಯೂಟ್ಯೂಬಲ್ಲಿ ಫ್ರೆಂಡ್ಸ್, ಅಂದರೆ ಟೂ ತೌಸಂಡ್ ವರ್ತ್ ಇರುವಂಥ ತೊಗೊಂಡ್ರೆ ಅವ್ರದ್ದು ಒಂದು ಬ್ಯಾಂಗಲ್ಸ್ ಇರುತ್ತೆ ನೋಡಿ. ಈ ಥರ ಮೀಶೋದಲ್ಲಿ ಯಾರೆಲ್ಲ ಆರ್ಡ್ರ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆ ಪ್ರತಿಯೊಬ್ಬರಿಗೂ ಕೂಡ ಸೊ ಈ ರೀತಿ ಬ್ಯಾಂಗಲ್ಸ್ ಸಿಗುತ್ತೆ ಮಕ್ಕಳಿಗೆ. ಫ್ರೆಂಡ್ಸ್, ಮೀಶೋದ ಆರ್ಡ್ರು ಪ್ಯಾಕ್ ಆಗತೈತಿ. ಲೇಬಲ್ ಡೌನ್ಲೋಡ್ ಮಾಡ್ಕೊಂಬಂದ ಮಗ. Thank you friends order ಮಾಡ್ಕೊಂಡಿದ್ದಕ್ಕೆ. ಮೀಶೋದಲ್ಲಿ ಯಾರ್ಯಾರೆಲ್ಲ ಆರ್ಡ್ರ್ ಮಾಡ್ಕೊಂಡಿರೋ ಅವರಿಗೆಲ್ಲ thank you so much. ನಿಮಗೆ ಬ್ಯಾಂಗಲ್ಸ್ ಹಾಕಿ ಕೊಡ್ತಾ ಇದ್ದೀನಿ, ಏನೋ ಡ್ಯಾಮೇಜ್ ಎಲ್ಲ ಚೆಕ್ ಮಾಡಿಬಿಟ್ಟು. ಇದೊಂದು ಹಾಕು, ಮೇಲೆ ಹಾಕು. Thank you friends. So label ಮೇಲೆ ಪ್ರಿಂಟ್ ಮಾಡೋದಷ್ಟೇ, ಪ್ರಿಂಟ್ ತಕ್ಕ ಪ್ರಿಂಟ್ ಇರೋದು ಮೇಲೆ ಹಾಕ್ಸೋದಷ್ಟೇ. ಹಾಗೆ ಮಾಲ್ ಬಂದಿದೆ ಫ್ರೆಂಡ್ಸ್, ಕಲಂಕಾರಿ ಡಿಸೈನಲ್ಲಿದ್ದು. ಬೆಳಗ್ಗೆ ಇದು ಆಲ್ರೆಡಿ ವಿಡಿಯೋ ಅಪ್ಲೋಡ್ ಆಗಿರ್ತೈತೆ ಅನ್ಕೋತೀನಿ ನಾನು. ನಿನ್ನೆನೇ ಅಪ್ಲೋ ಅಂದರೆ ಇದು ಲಾಗ್ ಲೇಟಾಗಿ ಬರುತ್ತೆ. ವಿಡಿಯೋ ಮಾಡಿದ ಅಪ್ಲೋಡ್ ಮಾಡಿದ ತಕ್ಷಣ ಮನೆ ಹತ್ರನೇ ಬಂದು ಆಫ್ಲೈನಲ್ಲೇ ಒಂದಿಷ್ಟು ತೊಗೊಂಡು ಹೋಗ್ಬಿಟ್ರು. ಇದರಲ್ಲಿ ಬರೀ ಎಂಟು ಪೀಸ್ ಇತ್ತು, ಒಂದೊಂದು ಕಲರಲ್ಲಿ ಎರಡೆರಡು ಬಂದಿದ್ದು, ಅಂದರೆ ಐದು ಕಲರ್ಸ್ ಇದ್ದಾವೆ. ಇನ್ನೊಂದು ಕಲರ್ ಇದೆ, ಅದರಲ್ಲಿ ಎತ್ತಿಟ್ಟಿದ್ದೀನಿ. ಅದು ಶೋಡೌಟ ಅಂದರೆ ಇನ್ನೂ ಅಮೌಂಟ್ ಹಾಕಿಲ್ಲ, ಪೆಂಡಿಂಗಲ್ಲ ಐತೆ, ಅದನ್ನು ತೋರಿಸಿಲ್ಲ ಅಷ್ಟೇ. ಸೊ ಇದೊಂದು ಕಲರ್, ಇದೊಂದು ಕಲರ್, ಇದೊಂದು ಕಲರ್, ಸಿಂಗಲ್ ಸಿಂಗಲ್ ಕಲರ್ ಉಳ್ದವು ಅಷ್ಟೇ.
ಇದೊಂದು ಅಷ್ಟು ಆಫ್ಲೈನಲ್ಲೇ ಹೋಗ್ಬಿಟ್ಟು ಇಷ್ಟು ಕೂಡ. ಅಂದರೆ ಇವಿಷ್ಟು ಕಲರ್ ನಾಲ್ಕು ಪೀಸ್ ಮಾತ್ರ ಇರೋದು. ಸೇ ಮತ್ತು ಒಂದು ಸ್ವಲ್ಪ ಯೂಟ್ಯೂಬಲ್ಲಿ ಹೋದು, ಮತ್ತು ಒಂಚೂರು ಇನ್ನು ಮೀಶೋದಲ್ಲಿ ಹೋದು. ಇನ್ನು ಸಿಂಗಲ್ ಕಲರಲ್ಲಿ ನಾಲ್ಕೇ ಪೀಸ್ ಇದು. ನೋಡೋಣ, ಈ ಲಾಗು ಬರೋಕ್ಕಿಂತ ಮುಂಚೆ ಏನಾದ್ರು ಶೋಡೌಟ್ ಆಗಿರ್ತಾವ ಗೊತ್ತಿಲ್ಲ, ಇದು ಯಾವಾಗ ಬರುತ್ತೋ ವಿಡಿಯೋಸ್ ಅಂತೇಳಿ. ಸೊ ಅವಾಗ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ಹಾಕಿರಿ, ಇದ್ದರೆ ಕೊಡೋಣ, ಇಲ್ಲ ಅಂದರೆ ಇಲ್ಲ ಅಂತ ಹೇಳೋಣ ಅಷ್ಟೇ. ವಿಡಿಯೋ ಎಲ್ಲ ಮಾಡಿ ಮುಗಿಸಿ ಸ್ವಲ್ಪ ಹೊತ್ತು ಇದ್ದ ಫ್ರೆಂಡ್ಸ್. ಇನ್ನು ತಲೆ ಸಿಕ್ಕಾಪಟ್ಟೆ ತಲೆ ನಿಮಿಷ ಆಗ್ತದೆ, ಸ್ವಲ್ಪ ಹೊತ್ತು ಮಲ್ಕೊಳೋಣ ಅಂತೇಳಿ. ಓಕೆ, ವಿಡಿಯೋ ಎಲ್ಲ ಎಂಡ್ ಮಾಡೋಣ ಅಂತ. ಮೀಶೋದ ಆರ್ಡ್ರ್ ಎಲ್ಲ ಅವು ಇನ್ನೂ ಇದು ಆಗಿಲ್ಲ, ಪ್ಯಾಕಿಂಗ್ ಆಗ್ಯಾವು, ಬಟ್ ಇನ್ನೂ ಲೇಬಲ್ ಬಂದಿಲ್ಲ, ಲೇಬಲ್ ಪ್ರಿಂಟ್ ಬಂದಿಲ್ಲ. ಅದನ್ನು ಹಾಕ್ಬಿಟ್ಟು ನಾಳೆ ಡಿಸ್ಪ್ಯಾಚ್ ಮಾಡಬೇಕು. ಮತ್ತು ಇವತ್ತು ಕೂಡ ಇನ್ನು ಎರಡು ಆರ್ಡ್ರ್ ಬಂದವು ನೋಡಿ ಫ್ರೆಂಡ್ಸ್. ಇದೇ ಇದೇ ಸಾರಿ ಕಲಂಕಾರಿ ಸಾರಿದೆ. ಸೊ ಇವು ಇವು ಎರಡು ಆರ್ಡ್ರ್ ಬಂದವು. ಇನ್ನು ಮೀಶೋದಲ್ಲೇ ಇನ್ನು ಬಾರ್ಕಿಂಗ್ ಕವರ್ ಅಂತ ಸಿಗುತ್ತೆ, ಅವನ್ನ ಆರ್ಡ್ರ್ ಮಾಡ್ಕೋಬೇಕು. ಈ ಸದ್ಯಕ್ಕೆ ಇದೇ ಕವರಲ್ಲೇ ಮೇಂಟೈನ್ ಮಾಡಕತ್ತಿ, ಕವರ್ ಕೂಡ ಖಾಲಿ ಆಗ್ತಾ ಬಂದು. ಇನ್ನು ಮೀಶೋಕ್ಕಂತಲೇ ಬಾರ್ಕಿಂಗ್ ಕವರ್ ಅಂತ ಸಿಗುತ್ತೆ. ಆ ಮೀಶೋದಲ್ಲಿ ಆ್ಯಕ್ಚುಲಿ ಹೇಳಬೇಕಂದ್ರೆ ಆ ಕವರಿಂದನೇ ಮಾರಬೇಕು ನಾವು. ನೋಡೋಣ ಫ್ರೆಂಡ್ಸ್ ಏನೇನಾಗ್ತೈತಿ ಅಂತ. ಮೀಶೋದವ್ರು ಈ ರೀತಿ ಎಲ್ಲ ಪ್ರಿಂಟ್ ತೆಗೆದು ಕೊಡ್ತಾರೆ. ಅಂದರೆ ಪ್ರಿಂಟ್ ತೆಗೆದು ಕೊಡೋ ಪ್ರಿಂಟ್ ನಾವು ತೆಗೆಸ್ಕೋಬೇಕು. ಈ ರೀತಿ ಅವರೇ ಅಡ್ರೆಸ್ ಎಲ್ಲ ಕಳಿಸ್ಬಿಟ್ಟು ಲೇಬಲ್ ಎಲ್ಲ ರೆಡಿ ಮಾಡಿಬಿಟ್ಟು ಕೊಳ್ ಕಳಿಸ್ಕೊಡ್ತಾರೆ. ನಾವು ಅದನ್ನು ಪಿ ಡಿ ಎಫಲ್ಲಿ ಡೌನ್ಲೋಡ್ ಮಾಡಿಕೊಂಡು ಇದನ್ನು ಹೋಗ್ಬಿಟ್ಟು ಪ್ರಿಂಟನ್ನು ತೆಗೆಸ್ಕೊಂಬರ್ಬೇಕು ನೋಡಿರಿ ಫ್ರೆಂಡ್ಸ. ಇದು ನಂದು ದೊಡ್ಡ ಸೈಜ್ ಆಯಿತು, ಸ್ವಲ್ಪ ಸಣ್ಣ ಸೈಜಲ್ಲಿ ನೀವು ಪ್ರಿಂಟ್ ತೆಗೆಸ್ಕೊಂಡು ಬರ್ತೀನಿ ಅಂತ ಅಂದರೆ. ಸೊ ಇದರಲ್ಲಿ ಕವರಲ್ಲಿ ಇಡಿಸ್ತಿಲ್ಲ ನಾನು, ಮ್ಯಾನೇಜ್ ಮಾಡಿಬಿಟ್ಟು ಇವಾಗ ಅವ್ರಿಗೆ ಮತ್ತೆ ಕಾಲ್ ಮಾಡಿ ಹೇಳೀನಿ ಪ್ರಿಂಟ್ ಸಾನ್ ತೆಗೆದು ಕೊಡಿರಿ ಅಂತೇಳಿ. ಇದರಲ್ಲಿ ಇಡಿಸ್ಬೇಕು ಅಂತಂದರೆ ನನಗೆ ಇಲ್ಲಿ ಪ್ಯಾಕ್ ಆಲ್ರೆಡಿ ಮಾಡಿಟ್ಟಿದ್ದೆ, ಬಟ್ ನನಗೆ ಇವಾಗ ಏನು ನಾನು ಇದಕ್ಕೆಲ್ಲ ಸಾಮಾನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಬಟ್ ಅವ್ರು ಇವತ್ತೇ ಮೀಶೋದವ್ರು ಬರ್ತಾರಂತ ಗೊತ್ತಿರಲಿಲ್ಲ ಫ್ರೆಂಡ್ಸ್ ನನಗೆ. ಅದು ಇವತ್ತೇ ಬರತ್ತಾರ, ನಾನು ನಾಳೆಗಿತ್ತು ಅದು ಡೇಟು, ಹದಿನೆಂಟನೇ ತಾರೀಕಿಗೆ ಅಂತ ಹೇಳಿದರು ಕಾಲ್ ಮಾಡಿ. ಇಲ್ಲ ಮತ್ತೆ ಇವತ್ತೇ ಬರತ್ತೀವಿ ಅಂತ ಹೇಳಿದ್ರು. ಮತ್ತು ವಾಪಸ್ ಅದಕ್ಕೆ ಜಿಗಿಟ್ ಪಟ್ಟಿ ಎಲ್ಲ ನಾ ರೆಡಿ ಮಾಡಿ ಇಟ್ಟು ಹೋಗಿದ್ದೆ. ಆದರೆ ಮಕ್ಳು ಎಲ್ಲೆಲ್ಲೋ ಇಟ್ಬಿಟ್ಟಾರೆ, ಅವ್ರು ಸ್ಕೂಲ್ಗೆ ಹೋಗ್ಯಾರ, ಏನೋ ಸಾಮಾನು ಸಿಗ್ತಾಯಿಲ್ಲ ನನಗೆ. ಅದಕ್ಕೆ ಅರ್ಜೆಂಟಿಗೆ ಇನ್ನು ದೊಡ್ಡ ಕವರಲ್ಲಿ ಹಾಕಿ ಕೊಟ್ಬಿಟ್ರೆ ಆಯಿತು ಅಂದ್ಕೊಂಡೆ. ಪ್ರಿಂಟ ತೆಗೆಸ್ಕೊಂಬಂದೆ ನೋಡಿ ಫ್ರೆಂಡ್ಸ, ಇದಕ್ಕೆ ಕವರಿಗೆ ಆಗುವಂಗೆ ಸೈಜಿಗೆ. ಇದು ಫುಲ್ ಇವತ್ತು ನಾಲ್ಕು ನಾಲ್ಕು ಕವರ್ ಹಾಕಿ ಕಳ್ಸಕತ್ಬಿಟ್ಟಿನಿ. ನನಗೆ ಬೇಜಾರು ಒಂದು ಕಡೆ, ಖುಷಿ ಒಂದು ಕಡೆ ಬೇಜಾರು, ಏನು ಮಾಡೋಕ್ಕಾಗಲ್ಲ.
ಕೆಲವೊಂದು ಮಿಸ್ಟೇಕ್ಗಳಿಂದ ಈ ರೀತಿ ಆಗ್ತೈತಿ. ಮಕ್ಕಳು ಸ್ಕೂಲ್ಗೆ ಹೋಗಾರ, ಅವ್ರಿಟ್ಟಿರೋದು ನನಗೆ ಸಿಗ್ತಾ ಇಲ್ಲ. ಇದರಲ್ಲಿ ಬೆಳಗ್ಗೆ ನಾನು ಪ್ಯಾಕ್ ಮಾಡಿಟ್ಟಿದ್ದೆ, ಪ್ಯಾಕ್ ಮಾಡಿಟ್ರು ಮತ್ತು ಇನ್ನೊಂದು ಕವರಿಗೆ ಹಾಕ್ಬಿಟ್ಟು ಪ್ಯಾಕ್ ಮಾಡೋಂಗೆ ಆಗ್ಬಿಡ್ತು ನಂದು. Meesho ಬಾರ್ಕಿಂಗ್ ಕವರ್ ನಾನು ಆರ್ಡ್ರ್ ಮಾಡ್ಕೋತೀನಿ. ಜಸ್ಟ್ ಇವಾಗ ಇನ್ನೂ ಕಾಲ್ ಬಂದವರು ಬರಾತ್ತಾರಂತವರು, ಇವ್ನು ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ. ಅಂದರೆ ಸ್ಟ್ಯಾಂಡ್ ಬೇರೆ ಇಲ್ಲ ಇವಾಗ. ನೋಡಿ, ಅಂತೂ ಇಂತೂ ನಮ್ಮ ಅದು Meesho ಆರ್ಡ್ರದ್ದು ಸಕ್ಸಸ್ಫುಲ್. ಇನ್ನು ಅವ್ರು ಬಂದು ಒಯ್ಯೋದಷ್ಟೇ ಬಾಕಿ ಫ್ರೆಂಡ್ಸ್. ಸಿಗ್ತು ಮೀಶೋದಲ್ಲಿ ಒಂದು ಕವರ್ ಸಿಗ್ತವೆ, ಮೀಶೋದವ್ರದ್ದೇ ಕವರ್ ಸಿಗ್ತವೆ ನಮಗೆ, ಟ್ರಾನ್ಸ್ಪೋರ್ಟಿಂಗ್ ಕವರ್ ಸಿಗ್ತವೆ, ಮತ್ತು Meesho ಬಾರ್ಕ್ ಕವರ್ ಅಂತೇಳಿ ಅವು ಸಿಗ್ತಾವೆ ಅಂತ ತರಿಸ್ಬೇಕು. ಆದಷ್ಟು ಬೇಗ ತರಿಸ್ತೀನಿ ಅವನ್ನ. ಸೊ ನಿನ್ನೆ ಆರ್ಡ್ರ್ ಮಾಡಿದ್ವಿ, ಬಟ್ ಅವ್ರು ಬರೋಕ್ಕೆ ಸ್ವಲ್ಪ ಟೈಮ್ ಹಿಡೀತಲ್ವಾ. Thank you card ಬರೆಯಾಕತ್ತ ನಮ್ಮ ಸಮೂಹ. ಮತ್ತೊಂದು ಸಾರಿ ಮೀಶೋದ ಆರ್ಡ್ರ್ ಬಂದೈತೆ. ಜಾಸ್ತಿ ಮೀಶೋದಲ್ಲಿ ಸೇಲ್ ಆಗ್ತಾಯಿದ್ದಾವೆ ಫ್ರೆಂಡ್ಸ್. ಇನ್ನು ಇವು ಹೋಗಿ ಹೋಗ್ಬೇಕು, ಇನ್ನು ಪ್ಯಾಕಿಂಗ್ ಹೋಗಬೇಕು ಇವು. ಮತ್ತು ಸಮೂ ಏನು ಬರೆಯತ್ತಿ,
Thank you card.
ಹೆಂಗೆ ಬರೀತೀವಿ ಅಂತ ತೋರಿಸ್ತೀವಿ ತಡ್ರಿ ಫ್ರೆಂಡ್ಸ್. ಬರೆದಿದ್ವಲ್ಲ ಅದು ಸಮೂ,
ಇಲ್ಲಿ ಇಲ್ಲಿ ಇರ್ತದೆ.
ಇದರಲ್ಲೆಲ್ಲ ಇದ್ದವಲ್ಲ, ಇಲ್ಲೇ ಅದ ನೋಡಿ friends. Thank you Meesho thank you card ಇವೆಲ್ಲ. ಇದು ಮತ್ತೆ ಮೀಶೋದಲ್ಲಿ ಆರ್ಡ್ರ್ ಆಗಿರೋದು. ಒಂದೆರಡು ಕಲಂಕಾರಿ ಸಾರಿ ಇದು. ಇವು ತೊಗೊಂಡು ಹೋಗಬೇಕು ಅವ್ರು ಬಂದು. ಇದು ಐದನೇ ಆರ್ಡ್ರು ಫ್ರೆಂಡ್ಸ್. ಮೊನ್ನೆ ಇದ್ದರೆ ಇದೇ ಕಲರಲ್ಲಿ ಎರಡು ಹೋಗಿತ್ತು ಒಂದೇ ದಿವಸದಲ್ಲಿ. ಮತ್ತು ಇವತ್ತಿದು ಒಂದು ಎರಡು ಕಲಂಕಾರಿಯಲ್ಲಿ ಬಂದಿರೋವಂಥವು. Thank you card ಖಾಲಿ ಆಗಿತ್ತು ಫ್ರೆಂಡ್ಸ್. ಮೋಸ್ ಮೋಸ್ಟ್ ಇದರಲ್ಲಿ ನಾವು ಕಳಿಸ್ಲೇಬೇಕು, ಏಕೆಂದರೆ ನಮ್ಮನ್ನು ಟ್ರಸ್ಟ್ ಮಾಡಿಬಿಟ್ಟು ಒಂದು ಆರ್ಡ್ರ್ ಮಾಡ್ಕೊಂಡಿದ್ದಾರೆ ಅಂದರೆ ಒಂದು thanks ಹೇಳಿಲ್ಲ ಅಂದರೆ ಹ್ಯಾಂಗೆ? ನೀವೊಂದು ನಮ್ಗೆ ರೇಟಿಂಗ್ ಕೊಡಿ ಆಯಿತಾ. ನಿಮಗೆ ಬಂದು ಏ ಮೀಶೋದು ಪ್ರಾಡಕ್ಟ್ ತಲುಪುತ್ತಲ್ಲ ನಿಮ್ಗೆ, ಆವಾಗ ನಮಗೊಂದು ರಿವ್ಯೂ ಕೊಡಿ ಮತ್ತು ರೇಟಿಂಗ್ ಕೊಡಿ ಮೀಶೋದಲ್ಲಿ. ಪ್ರತಿಯೊಬ್ರಿಗೂ ಗಿಫ್ಟ್ ಐತಿ ನನ್ನ ಕಡೆಯಿಂದ. ಬ್ಯಾಂಗಲ್ಸ್, ಸೀರೆ ಮ್ಯಾಚಿಂಗ್ ಬ್ಯಾಂಗಲ್ಸ್ ಇದ್ದಾವೆ ಅವ್ರ ಮಗಳಿಗೋಸ್ಕರ. ಅವ್ರು ನನಗೆ ಗೊತ್ತಿಲ್ಲ, ಅವ್ರಿಗೆ ಮನೇಲಿ ಯಾರಾದರೂ ಯೂಸ್ ಮಾಡ್ಕೋಬೋದು ಸಾರಿ. ಅವ್ರಿಗಾದರೆ ಬ್ಯಾಂಗಲ್ಸ್ ಅವ್ರ ಮಗಳಿಗೆ ಅನ್ನೋ ಕಾರಣಕ್ಕೆ ನಾವು ಕೊಡ್ತೇವೆ. ಸೊ ನೋಡಿ, ನಮ್ಮ ಕಡೆಯಿಂದ ಇದು ಇಷ್ಟು. ಮೀಶೋದಲ್ಲಿ ನಾವು ಡಿಸ್ಪ್ಯಾಚ್ ಮಾಡೋಕ್ಕಿಂತ ಮುಂಚೆ ಇಷ್ಟೆಲ್ಲ ನಾವು ರೆಡಿ ಮಾಡ್ಕೊತೀವಿ. Thank you card ಬರುತ್ತೆ ಮತ್ತು ಅಂತ ಸ್ಮಾಲ್ ಗಿಫ್ಟ್ ನಮ್ಮ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟದ್ದು ಸ್ಮಾಲ್ ಗಿಫ್ಟು. ಇವಾಗ ಸದ್ಯಕ್ಕೆ ಬಳೆ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ಚೇಂಜ್ ಆಗ್ತಾ ಹೋಗುತ್ತೆ.
ನಮ್ಮ ಸಮೂಹ ಎಷ್ಟು ಕಷ್ಟಪಡ್ತಾ ಇದ್ದೇನೆ ಫ್ರೆಂಡ್ಸ್. ಇದು ಒಂದು ಹೊಸಪೇಟೆಗೆ ಹೋಗ್ತಾ ಇದೆ ಫ್ರೆಂಡ್ಸ್, ಒಂದು ಹೊಸಪೇಟೆಗೆ ಹೋಗ್ತಾ ಇದೆ, ಒಂದು ಗುಲ್ಬರ್ಗಕ್ಕೆ ಹೋಗ್ತಾ ಇದೆ. ಇವೆರಡು ಕಲಂಕಾರಿ ಸಾರಿ. ಇದು ಇದು ಇನ್ನೂ ಲೇಬಲ್ ಡೌನ್ಲೋಡ್ ಆಗಿಲ್ಲ ಫ್ರೆಂಡ್ಸ್. ಲೇಬಲ್ ಡೌನ್ಲೋಡ್ ಆದಮೇಲೆ ಇದು ಯಾವ ಊರಂತ ಚಿತ್ರಗುರ್ ಚಿತ್ರದುರ್ಗ ಅಂತ ಐತಿ. ಫುಲ್ ಓಪನ್ ಆದಮೇಲೆ ಗೊತ್ತಾಗ್ತೈತಿ. ಲೇಬಲ್ ಏನು ಅಂತ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ಸೊ ಕಮೆಂಟ್ ಹಾಕಿ ನಾನು ಹೇಳ್ತೀನಂತ ಲೇಬಲ್ ಏನು ಅಂತೇಳಿ. ಮಾಡಿದರು ಫ್ರೆಂಡ್ಸ್. ಇವತ್ತು ತೋರಿಸ್ತೀನಿ ಹೇಗೆಲ್ಲ ತೊಗೊಂಡು ಹೋಗ್ತಾರೆ ಅವರು ಅಂತೇಳಿ. ಬರಾತರ ಅಂತ ಫೋನ್ ಹಚ್ಚಿದ್ರು, ಎರಡು ಆರ್ಡ್ರ್ ಕೊಟ್ಟು ಬರಬೇಕು ಹೋಗಿ. ಇಲ್ಲೇ ಮನೆ ಹತ್ತಿರ ಬಂದು ತೊಗೊಂಡು ಹೋಗ್ತಾರೆ ಫ್ರೆಂಡ್ಸ್ ಅವರು. ಹ್ಞೂ ಬಸ್ ಅವ್ರು ಬಂದು ಕೇಟ ತೊಗೊಂಡು ಹೋದರು ಫ್ರೆಂಡ್ಸ್. ಇದನ್ನು ಯೂಟ್ಯೂಬಲ್ಲೇ ತೊಗೊಂಡಿದ್ರು, ಇದನ್ನು ಬುಕ್ಕಿಂಗ್ ಮಾಡಿ ಕೇಟ ಅವ್ರಿಗೆ ಪ್ಯಾಕ್ ಮಾಡಾಕತ್ತೀವಿ. ಹಾಂ, ಇದನ್ನು ಪ್ಯಾಕಿಂಗ್ ಮಾಡಿ
ಹಿಂಗಣ ಉಲ್ಟಾಣ ಹಿಂಗ ಸೀದನ
ಸ್ವೀಟಾದರೂ ಮಾಡು, ಹೆಂಗಾದರೂ ಮಾಡು. ಇದು ಟ್ರಾನ್ಸ್ಪೋರ್ಟಿಗೆ ಹೋಗೋದು ಫ್ರೆಂಡ್ಸ್. ಇದು ಇನ್ನು ಪ್ರೊಫೆಷ್ನಲ್ ಅವ್ರದ್ದು ಹೋಗುವಂಥದ್ದು.
ಪರ್ಫೆಕ್ಷನ್
ಇದು ಮೀಶೋಕ್ಕೆ ಹೋಗುವಂಥದ್ದು ಇನ್ನೊಂದು.
ಪ್ಯಾಕ
ಹಾಂ, ಪ್ಯಾಕ್ ಮಾಡಿ. ಇನ್ನು ಇದು ಒಂದು ಸಾರಿ ಉಳ್ದೈತಿ ಫ್ರೆಂಡ್ಸ್.
ಮಾ ಪ್ಯಾಕ್ ಮಾಡ್ಲ್ಯಾ?
ಎಲ್ಲ ಹಾಂ ಮಾಡು,
ಹ್ಞೂ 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 ಹ್ಞೂ.
ರೆಡಿ. ಅವರಿಗೆ ಕೂಡ ಇಟ್ಟಿದ್ದೀನಿ ಫ್ರೆಂಡ್ಸ್. ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡವ್ರಿಗೆ ಕೂಡ ಬ್ಯಾಂಗಲ್ಸ್ ಇಟ್ಟನ. ಇದು ಒಂದೇ ಆರೆಂಜ್ ಕಲರಲ್ಲಿ ಮಿಕ್ಕಿರೋ ಸಾರಿ. ಇನ್ನು ಮೂರು ಮಾತ್ರ, ನಾಲ್ಕೇನೋ ಕಲಂಕಾರಿ ಸಾರಿ ಒಳಗದ, ಮೂರು ನಾಲ್ಕು ಅಷ್ಟೇ ಕಲಂಕಾರಿ ಸಾರಿ ಒಳಗದವು.